ಆ ಅಕಸ್ಮಾತ್ ಬೀಗರು ಬಿಜ್ಜರು ಬಂದ್ರ ಈ ಮನಿ ಒಳಗ ಒಬ್ಬರು ಬೆಳ್ಳ ಬೆಳ್ತಾನೆ ಹಿಂಗ ಕುಂದಿರ್ಬೇಕು. ನಾವು ನಮ್ಗೊಂದು ದೇವ್ರ ಗುಡಿನೂ ಇಲ್ಲ, ಒಂದು ಸಮಾಜನೂ ಇಲ್ಲ.
ಒಂದು ಸಮಾಜನ ಇಲ್ರಿ.
ಗಪ್ಪ ನೀವು ಗಪ್ಪನೆ ಸಮಾಜನೂ ಇಲ್ಲಮ್ಮ. ಈ ಬೀಗರು ಬೇಕಿಜ್ಜರು ಬಂದ್ರ ಅಲ್ಲಿ ಎಂ ಪಿ ಸಾಲಿಗೆ ಹೋಗಿ ವಸ್ತಿ ಮಾಡಿ. ನಮ್ಮ ಪರಿಸ್ಥಿತಿ ಗಂಭೀರ ಐತಿ. ಸಣ್ಣ ಸಣ್ಣ ಮಕ್ಕಳು ನಮ್ಗೆ. ನಾವು ಈ ಪರಿಸ್ಥಿತಿ ಅಲ್ಲಿ ಗುಡ್ಸಲು ಹಾಕ್ಯಾರ. ಈಗ ಅದು ಜೋಗ ಅವ್ರದ್ದು ಬ್ಯಾರೆದವ್ರದ್ದು. ನಮ್ಗೆ ಕಿತ್ತು ಹೋಗಿದ್ರು ನಾವು ಎಲ್ಲಿ ಜೀವನ ಮಾಡ್ಬೇಕಮ್ಮ? ಹಡ್ದು ಹದಿನೈದು ದಿವ್ಸದಾಗ ನಾವು ಮಕ್ಕಳನ್ನ ಕಟ್ಕೊಂಡು ನಿಮ್ಮಂಥವ್ರು ಕೊಟ್ಟ ಅರ್ಬಿ ಒಳಗೆ ನಾವು ಜೀವನ ಮಾಡಕತ್ತೀವಿ. ನಮ್ಮದು ಭಾಳ ಕಷ್ಟ ಐತಮ್ಮ. ನಮ್ಮನ್ನೆಲ್ಲ ಮಕ್ಳು ಆರು ಜನ ಮಕ್ಳು ಎಲ್ಲಿ ಬದುಕಬೇಕು ಈ ಮನೆ ಒಳಗೆ? ಈ ಮೊಮ್ಮಕ್ಳು ಎಲ್ಲಿ ಬದುಕಬೇಕಮ್ಮ? ನಾವು ಒಂದು ಮನೆ ಒಳಗೆ ಹೆಂಗೆ ಬಾಳೆ ಮಾಡ್ಬೇಕು ನೀವು ಹೇಳೋದು?
ಇದು ಯಾವ ಸರ್ಕಾರದ ಭೂಮಿನಮ್ಮ?
ಇದು ಸರ್ಕಾರದವರು ಕೊಟ್ಟಿದ್ದು.
ನಿಮ್ಮ ಹೆಸರಿಗೆ ಹಂಚಿಕೆ ಮಾಡಿದಾರಾ?
ಹಾಂ, ನಮ್ಮ ಹೆಸರಿಗೆ ಆಯ್ತಮ್ಮ.
ಹಕ್ಕುಪತ್ರ ಇದೆಯಾ? ಆಯ್ತು. ನಿನ್ಗೆ ಎಷ್ಟು ಮಕ್ಳು ತಾಯಿ?
ನಾಲ್ಕು ಮಂದಿ ಗಂಡು ಮಕ್ಕಳಮ್ಮ, ಇಬ್ಬರು ಹೆಣ್ಮಕ್ಳು.
ಎಷ್ಟು ಮಕ್ಳಿಗೆ ಮದುವೆ ಮಾಡಿದಿ ತಾಯಿ?
ಈಗ ಮೂರು ಜನ ಗಂಡು ಮಕ್ಳಿಗೆ ಮಾಡಿನಮ್ಮ.
ಮದುವೆ ಆಗಿದೆ. ಹಾ ಹಾ,
ಮದುವೆ ಆಗಿದಮ್ಮ. ಒಬ್ಬನಿಗೆ ಮೂರು ಅದಾವ, ಒಬ್ಬನಿಗೆ ಎರಡು ಅದಾವ, ಒಬ್ಬನಿಗೆ ಎರಡು ಅದಾವ.
ಓಕೆ,
ಇನ್ನೊಬ್ಬನ ಸಣ್ಣ ಒಂದು ಲಗ್ನ ಮಾಡಿಲ್ಲ.
ಆಯ್ತು ತಾಯಿ, ಆಯ್ತು.
ಹಾಂ
ಈ ನೀವು ನಮ್ಮ ದುರ್ಗಿ ಮುರ್ಗಿ ಅಂತ ಹೇಳಿದ್ರಲ್ಲ, ಸಿಂದೊಳ್ಳು ಸಮುದಾಯದವರು, ಸಿಂದೊಳ್ಳು ಪರಿಶಿಷ್ಟ ಜಾತಿ ಅಲೆಮಾರಿಗಳು ನೀವೆಲ್ಲ, ಹೌದಾ?
ಹ್ಞೂ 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 ರೀ. ಹಾಂ ಹಾಂ ಹ್ಞೂ, ಹೌದಮ್ಮ.
ಚಾವಟಿ ಹೊಡ್ಕೊಳ್ಳೋದು, ದುರ್ಗಮ್ಮ ಸುಂಕ್ಲಮ್ಮನ ತಲೆ ಮೇಲೆ ಹೊತ್ಕೊಂಡು ಹೋಗೋರು, ಹೌದಾ?
ಹಾಂ, ಆಯ್ತಮ್ಮ. ಹಾಂ, ಹ್ಞೂನಮ್ಮ. ಹ್ಞೂ ಹ್ಞೂನಮ್ಮ, ಹೌದಮ್ಮ.
ನಿಮ್ಗೆಲ್ಲ ಗೊತ್ತು. ತೆಲುಗು మాట్లాడతారా?
ಹಾಂ ಹಾಂ, ತೆಲುಗು
తెలుగు
తెలుగు
ಮಾತಾಡ್ತಾರಮ್ಮ,
వస్తుందమ్మా.
ಮಾట్లాಡ್ತಾ తల్లి.
ತೆಲುಗು ಮಾತಾಡ್ತಾರೆ.
ఆಯ್ತು తల్లి, కొంచెం సైలెంట్ గా ఉంటే నేను నీ దగ్గర ఏంటి సమస్యలు అని నేను
ಹಾಂ,
అమ్మ నీ కాలు మొక్కుతాను.
అడుగుతాను. ఆ ఆ తర్వాత దానికి పరిహారం ఏమి కూడా మేము అధికారులు ఉన్నారు, దాని దగ్గర అడుగుదాం.
ಹ್ಞೂ ಹ್ಞೂನಮ್ಮ.
ಈಗ ಇಲ್ಲಿ ಎಷ್ಟು ಕುಟುಂಬ ಇದ್ದೀರಪ್ಪ ನಮ್ಮ ಸಿಂದೋಳು ಸಮುದಾಯದವರು?
ಇಲ್ಲಿ ಬರ್ದೀನಿ ನೋಡಮ್ಮ ಲಿಸ್ಟಿಗೆ.
ನೋಡಿ, ರೆಡಿ ಮಾಡ್ಕೊಂಡಿದ್ದಾರೆ ನಮ್ಮ ಹೆಣ್ಮಕ್ಳು. ನೋಡಿ ಹೆಂಗಿದ್ದಾರೆ. ಇದುವರೆಗೂ ನಾನು ಹೋಗಿರೋ ಯಾವ ಜಾಗದಲ್ಲೂ ಹಿಂಗ್ ತಕ್ಷಣ ಕೇಳಿದ ತಕ್ಷಣ ಪೇಪರ್ ಪೆನ್ ಪೇಪರ್ ಕೊಡ್ಲಿಲ್ಲ. ಆ ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡಿ.
ಜೋರ್ ಜೋರ.
ಏನ್ ನಿನ್ನ ಹೆಸರು?
ನನ್ನ ಹೆಸರು ಜಂಬಕ್ಕಮ್ಮ.
ಜಂಬಕ್ಕ.
ಹ್ಞೂ
ಇಷ್ಟು ಜನ ಇಲ್ಲಿ ವಾಸ ಮಾಡ್ತಿರೋರಾ?
ಹ್ಞೂನಮ್ಮ.
ನಾಲ್ಕು ವರ್ಷದ ಮೊಮ್ಮಗಳೈತೆ ಅಮ್ಮ ನನಗೂ.
ಗಪ್ಪರಂದೆ ತಲ್ಲಿ.
ನಾಲ್ಕು ಮಂದಿ ಗಂಡು ಮಕ್ಳು ಸತ್ರ
ಅರೆ పోతుంది
ಆಯ್ತು ಆಯ್ತು
ರಂಡಿ ಮುಂಡೆ ಅಮ್ಮ.
గప్పండి
ಆಯ್ತು ಜಂಬಕ್ಕ,
అమ్మ.
ಮುಗ್ತೀನಿ, ನನ್ನ ಪರದೇಶ ಮಾಡಬಾರ್ರಿ.
ನಿನ್ ಮೊಬೈಲ್ ನಂಬರ್ ಹೇಳು.
అరే నా మొబైల్ నంబర్ చెప్పరా.
ಪೆನ್ ಕೊಡಪ್ಪ ಇಲ್ಲಿ,
Seven zero seven four madam.
ಸರ್ಕಾರಕ್ಕೆ ಕಾಲು ಮುಗಿತೀನಿ, ನನ್ನ ಕಣ್ಣಿಲ್ರಿ, ನನ್ನ ಪರದೇಶ ಮಾಡ.
ಇರಮ್ಮ ಇರಮ್ಮ ಒಂದ್ ನಿಮಿಷ. ಜಂಬಕ್ಕ, ನಿಂದ ನಂಬರು?
ಹಾಂ, seven four
ನಂದಮ್ಮ.
ಒಂದ್ ನಿಮಿಷ ಇರು.
ನನ್ನ ಗಂಡ ಇಲ್ಲೇ ಸತ್ತ, ನನ್ನ ಮಕ್ಕಳು ಇಲ್ಲೇ ಸತ್ರ ತಾಯಿ.
గప్పరు అరే అక్కడ విచ్చుకున్నారు పోతారు దీని.
ಏಟ್ ಸೆವೆನ್ ಫೋರ್
నువ్వు చేసుకో ನಾನು ಓತ.
seven four double one double one zero five double nine
ಹಾ double one zero five double nine
zero one.
zero one. Jambakka. ಇದು ಏನು ಇದು ಏರಿಯಾ ಹೆಸರು?
ಇದು.
ಇದು ಕುಂಚಿಕೋರ ರೋಣಿನೇ ಅಂತ.
ಕುಂಚಿಕೋರ ಓಣಿನ ಅಂತಾರೆ.
ರೋಣಿ.
ಹ್ಞೂ,
ಆ.
ಎಲ್ಲ ಇದು ಕುಂಚಿಕೋರ ರೋಣಿ.
ಆಯ್ತಮ್ಮ, ಈಗ ಎಷ್ಟ್ ಜನ ಇದ್ದೀರಾ ಅಂತ ಕೊಟ್ಟಿದ್ದೀರಾ, ಎಷ್ಟ್ ಕುಟುಂಬ ಇದ್ದೀರಾ ಇಲ್ಲಿ?
ಹಾಂ, ಇಲ್ಲಿ ಅವು ಎಷ್ಟು ಬರ್ದೀವಿ ನೋಡಮ್ಮ, ಅಷ್ಟು ಅಷ್ಟು ಜನ.
ಆಯ್ತು, ಏಡಿ ಅವ್ರೆ ಎಲ್ಲಿ ಹೇಳಿದಾರೆ? ಒಂದ್ ನಿಮಿಷ ಮಠವ್ರ ಈ ಕಡೆ ಬನ್ನಿ. ಈಗ ನಾವು ನಿವೇಶನ ರಹಿತರು ಮತ್ತೆ ಆ ವಸತಿ ರಹಿತರು ಪಟ್ಟಿ ಮಾಡಿ ಅಂತ ಹೇಳಿದೀವಲ್ಲ, ಫಸ್ಟ್ ಇಲ್ಲಿಗೆ ಬನ್ನಿ.
ಹೌದು ಮೇಡಮ್.
ಫಸ್ಟ್ ಇಲ್ಲಿಗೆ ಬಂದ್ಬಿಟ್ಟು ಒಂದು ಕುಟುಂಬದಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ, ತಂದೆ ತಾಯಿ ಮಕ್ಕಳು ನೀಟಾಗಿ ಬರ್ಕೋಬೇಕು.
ಹ್ಞೂ ಸರಿ. ಹ್ಞೂ ಹ್ಞೂ
ಎಷ್ಟು ಜನ ಮಕ್ಕಳಿಗೆ ಮದುವೆ ಆಗಿದೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ಮಕ್ಕಳಿಗೆ ಮದ್ವೆ ಆಯ್ತು ಅಂತಂದ್ರೆ ಅದು ಪ್ರತ್ಯೇಕ ಕುಟುಂಬ.
ಕೊಡ್ತಾರೆ ಪ್ರತ್ಯೇಕ ರೇಷನ್ ಕಾರ್ಡು.
ಹಾ, ಮೂರ್ ಜನ ಮಕ್ಳಿಗೆ ಗಂಡ್ ಮಕ್ಳಿಗೆ ಮದ್ವೆ ಆಗಿದೆ ಅಂದ್ರೆ ಇವ್ರದ್ದು ಎಷ್ಟು ಕುಟುಂಬ ಆಯ್ತು?
ಹ್ಞೂ ಹ್ಞೂ ಮೂರು ನಾ ಮೂರು ಕುಟುಂಬ ಆಯ್ತು.
ನಾಲ್ಕು ಕುಟುಂಬ.
ನಾಲ್ಕು ಜನ, ಹಾಂ, ನಾಲ್ಕು ಕುಟುಂಬ ಆಯ್ತು.
ಒಂದು ಮದುವೆ ಆಗಿಲ್ರಿ.
ತಂದೆ ತಾಯಿ ಒಂದು, ಮೂರ್ ಮಕ್ಳು, ನಾಲ್ಕು ಕುಟುಂಬ ಅಂತ ನೀವು ಪಟ್ಟಿ ಮಾಡ್ಕೋಬೇಕು.
ನಾಲ್ಕು ಕುಟುಂಬ ಆಯ್ತು.
ಇಲ್ಲಿ ಎಷ್ಟು ಕುಟುಂಬಗಳಿದೆ ಅಷ್ಟೂ ಕುಟುಂಬನು ಇದೇ ರೀತಿ ನೀವು ಪರಿಶೀಲನೆ ಮಾಡ್ಬಿಟ್ಟು ಮಕ್ಳಿಗೆ ಮದ್ವೆ ಆಗಿದ್ರೆ ಅದು ಪ್ರತ್ಯೇಕ ಕುಟುಂಬ ಅಂತ ಮಾಡ್ಕೋಬೇಕು. ರೇಷನ್ ಕಾರ್ಡ್ ಇರ್ಲಿ ಇಲ್ದೇ ಇರ್ಲಿ. ಯಾಕಂದ್ರೆ ನಾಳೆ ಒಂದ್ ದಿವಸ
ಸರಿ ಮೇಡಮ್.
ಕಾಲು ಮುಗಿತೀನಿ
ಅವ್ರೇನ್ ಮಾಡ್ತಾರೆ, ರೇಷನ್ ಕಾರ್ಡ್ ಮಾಡಿಸ್ಕೊಳ್ತಾರೆ, ಮಾಡಿಸ್ಕೊಳ್ಳೇಬೇಕು. ಮಾಡಿಸ್ಕೊಂಡಾಗ ಅವಾಗ ನೀವು ಪಟ್ಟಿ ಮಾಡಕ್ಕಾಗಲ್ಲ.
ಸರಿ ಮೇಡಮ್.
ನಿವೇಶನ ರಹಿತರ ಪಟ್ಟಿ ಅಂದ್ರೆ ಇದೇ ರೀತಿ ಮಾಡ್ಬೇಕು.
ಹ್ಞೂ
ಸಮಗ್ರ ಎಲ್ಲ ಈ ಏರಿಯಾದಲ್ಲಿ ಎಲ್ಲೆಲ್ಲಿ ನಮ್ಮ ಸಿಂಧೋಳು ಸಮುದಾಯದವ್ರು ವಾಸ ಮಾಡ್ತಿದ್ದಾರೆ ಅವರೆಲ್ಲ ಮಾಹಿತಿ ತಗೊಂಡ್ಬಿಟ್ಟು ನೀವು ನಿಗಮಕ್ಕೆ ಕಳ್ಸ್ಕೊಡ್ಬೇಕು.
ಸರಿ ಸರಿ.
ಆಗ್ಬೋದಮ್ಮ?
ನೋಡಮ್ಮ, ಕಣ ಕಾಣಲ್ಲ, ನಿನ್ನ
ನೀವು ನೋಡಮ್ಮ, ನಮ್ಗೆ ಬರೆಯೋದು ಇಲ್ಲ
ನಾನು ಅದ್
ಕಾಲು ಮುಗಿತೀನಿ
ಓದು.
ಪರಿಶೀಲನೆ ಮಾಡಿ ಇದಕ್ಕೆ ಏನ್ ಕ್ರಮ ತಗೋಬೇಕು, ಪರಿಹಾರ ಏನ್ ಮಾಡ್ಬೇಕು ಅಂತ ನಾವು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಾವು ಅದಕ್ಕೆ ಒಂದು ಅವಕಾಶ ಮಾಡ್ಕೊಳ್ಳೋಣ.
ತಾಯಿ. ಗರ್ಮುಖಮ್ಮ ನೀನ ಕಾಪಾಡು ತಾಯಿ, ನನ್ಗ ಕಣ್ಣು ಮೊಬ್ಬು ಕಾಣ್ತಾವ
ಆಗ್ಬೋದಾ? ಎಲ್ಲರ
ಹೌದಮ್ಮ,
ಅಮ್ಮ.
ಹತ್ರ ಜಾತಿ ಪ್ರಮಾಣ ಪತ್ರ ಇದೆಯಾ?
ಆ ಜಾತಿ ಪ್ರಮಾಣ ಪತ್ರ
ನೀ ಬಿಡ್ಡನೇ చెప్తమ్మా, నీ
ಏನಂತ ಇದೆ?
ಸಿಂಧುಳಿ ಅಂತ ಐತಮ್ಮ.
కాలు ముక్కుతా, నా
ಸಿಂದೊಳ್ಳಿ ಅಂತಿದ್ಯಾ?
ಆಯ್ತಮ್ಮ, ನಮ್ಮ ದೇವಸ್ಥಾನ ಗುಡಿನೂ ಇಲ್ಲಮ್ಮ, ನಮ್ಗೆ
కన్ను
ನಿನ್ ತಾಯಿ ಇರ್ತಾಯಿ
ಸಮಾಜನೂ
ಅಲ್ಲ, ಇಲ್ಲಿ ಇದ್ದವ್ರು ಎಲ್ಲರಿಗೂ ಐತಮ್ಮ ಸರ್ಟಿಫಿಕೇಟ್.
ಫಸ್ಟು. ಏ ಇರಪ್ಪ, ನಾನು ಆ ಹೆಣ್ಮಕ್ಳನ್ನ ಮಾತಾಡ್ಸ್ಬೇಕು,
ಹಾ ಆಯ್ತು.
ಸಿಂಧೋಳೆ ರೀ.
ನೀವ್ ಯಾಕೆ ಮಾತಾಡ್ತೀರಿ ಪ್ಲೀಸ್?
ಹ್ಮ್, ಮಾಡ್ಸಿರಿ.
ಎಲ್ಲಾರು ಮಾಡ್ಸಿವ್ರಿ.
ತಮ್ಮ ನಿನ್ನ ಹೆಸ್ರೇನು?
ಶೇಖರ್.
ಶೇಖರ. ಎಲ್ಲ ತೆಲುಗು ಮಾತಾಡ್ತೀರಿ,
ಹ್ಮ್,
ಹ್ಞೂ
ಎಲ್ಲ ಸಿಂಧೋಳು ಸಮುದಾಯದವರು.
ಮತ್ತೆ ಎಲ್ಲಿಗೆ తల్లి?
ఏమ్మా ఇంత ఈ మంది ఏముందో అంత తెలుగులో మనమ్మ.
ಪ್ರತಿಯೊಬ್ಬರಿಗೂ సరే అయ్యా, పరిశిష్ట జాతి సింధోళి సముదాయం క్యాస్ట్ సర్టిఫికేట్ ఉంది,
నీ కాలు మొక్కుతా, నన్ను కాపాడి అమ్మ.
ಹ್ಞೂ
ఆధార్ కార్డు ఉందా?
ఉండదమ్మా, అన్నీ ఉండ ఉండదు.
రేషన్ కార్డు ఉందా? మన సిದ್ದರಾಮಯ್ಯ సాహెబ్రు రెండు వేలు ఇస్తున్నారు కదా, వస్తుందా
ఇస్తుండ్రు ఇస్తుండ్రు.
వస్తు వస్తుందమ్మా.
ఆడాళ్ళకి?
నాకు లేదు తల్లి రెండు వేలు,
ఫ్రీ కరెంట్
కరెంటు ఒక్కొక్క ఇంటికి నెల వేసిండ్రు, ఒక్కొక్క ఇంటికి వేయలేదు.
నాకు రెండు వేలు లేదు
నడ
వేయలేదు, కరెంట్ లేదు, ఉన్నాళ్ళకి
వేయలేదు, లేదు
కరెంట్ ఉందమ్మ.
కరెంట్ బిల్ కట్టలేదు.
లేదు.
ఆ సరే, అదే అదే అడుగుతున్నాను. మన ఆడాళ్ళు గుడికి అన్నిటికీ బస్సులో వెళ్తున్నారా ఫ్రీగా?
వెళ్తున్నామమ్మా.
డబ్బులు ఇస్తున్నారా?
లే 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 లే
లేదమ్మా, లేదు.
కూలికి వెళ్తారా మీరంతా?
లేదమ్మా, అడక్క
కూలికి లేదమ్మా, ఇదే
తల్లి, గుడి గుడి బండ పోతా,
తింటాము, అడుక్కొని
అడుక్కుని తింటారా?
అడుక్కొని తిన్నికే.
తింటాము.
ఎక్కడికి
గుడి గుడి
దానికి
వెళ్తారు?
డబ్బు డబ్బు.
నువ్వాడమ్మా పట్టుకొని మామ అడక తిని పోతే మమ్మల్ని పట్టుకొని పోయి బిజాపురంలో వేస్తే పదివేలు ఇరవై వేలు
సుంకలమ్మ తీసుకొని ఊళ్ళోకి పోతామమ్మ.
ఎవరు పట్టుకెళ్తారు నిన్ను?
ఇచ్చిండ్రు. మమ్మల్ని అడక తింటోళ్ళు పట్టుకొని పట్టుకొని పోయి వేస్తుండ్రమ్మా సర్కారు వాళ్ళు.
ఎవరు పట్టుకెళ్తున్నారు? పోలీసు వాళ్ళు ఎత్తుకొని వెళ్తున్నారా?
పోలీసులు ఎత్తుకొని వట్ట అడక
ఎందుకని?
ಒಟ್ಟ అడుక్కొని తినకు.
తినరాదు, అడుక్కొని తినరాదు.
ఆ
అవు అడుక్కొని తినకుంటే మాకు ఏం ఆస్తుంది? ఏమిటి మీద జీవనం చేస్తాం మాము?
అవును, ఏంటంటే ఏ మనుషులు అడుక్కుని తినకూడదు.
మాకు జీవనం చేసేదారు కాదా?
ಹಾಂ
ಆಳು ಸ್ವಾಭಿಮಾನಂಗ ಸ್ವಾವಲಂಬಿಗಳಾಗಿ ಬದುಕಬೇಕು ಅಂತಾನೆ ಇವತ್ತು ಸರ್ಕಾರದಿಂದ ಎರಡೆರಡ್ ಸಾವಿರ ಏನು ಕೊಡ್ತಾ ಇದ್ದಾರೆ ತಾಯಿ?
ಹಾಂ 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 ಹೌದು.
ಸಮಾಧಾನ. ನೀನ್ ಹೇಳಿದೆಲ್ಲ ಕೇಳಿಸ್ಕೊಂಡಿದ್ದೀನಲ್ಲ, ಈಗ ನಾನ್ ಹೇಳೋದು ಕೇಳಿಸ್ಕ. ನಿನ್ ಗಂಡ್ ಮಕ್ಳಿದಾರಲ್ವಾ, ನಿಮ್ ಯಜಮಾನ್ರಿದಾರಲ್ವಾ, ಹಾ, ಏನ್ ದುಡಿಯಕ್ ಹೋಗ್ತಾರಾ?
ಹ್ಞೂ ಅದ ಅವರು ಇದಾರೆ ದುಡ್ಕೊಂಡ್ ತಿನ್ನೋದು, ನಾವು
ಏನ್ ದುಡಿಯೋದು?
ಇದ ಬೇಡ್ಕೊಂಡ್ ತಿನ್ನೋದು,
ಇದ ಬೇಡ್ಕೊಂಡ್ ತಿನ್ನೋದು ಅಭ್ಯಾಸ.
ಬೇಡ್ಕೊಂಡ್ ತಿನ್ನೋದೆ.
ಬೇಡ್ಕೊಂಡ್ ತಿನ್ನೋದು ಊರೂರು.
ಹಾಂ
ಹಂಗಾಗಿ ಬೇಡ್ಕೊಂಡ್ ಯಾರು ತಿನ್ಬಾರ್ದು.
ಹ್ಮ್
ತಮ್ಮ ದೇಹಕ್ಕೆ ಹಿಂಸೆ ಪಡ್ಕೊಂಡು ನೀವೆಲ್ಲ ಚಾವಟಿ ಹೊಡ್ಕತಿರಲ್ಲ, ಅದೆಲ್ಲ ಮಾಡ್ಬಾರ್ದು.
ಹಾಂ ಹಾಂ ನಮ್ಮ
ಅದು ಮಾನವೀಯತೆ ದೃಷ್ಟಿಯಿಂದ ಅದು ತುಂಬಾ ಒಂದು ಮಾರ್ಕವಾದ್ದು, ಅದೆಲ್ಲ ಮಾಡ್ಬಾರ್ದು ಅನ್ನೋ ದೃಷ್ಟಿಯಿಂದಾನೇ ಇವತ್ತು ಸರ್ಕಾರ ಭಿಕ್ಷೆ ಬೇಡಬೇಡಿ ಅಂತ ಹೇಳಿದಾರೆ. ಆತರ ಭಿಕ್ಷೆ ಬೇಡ ಅಂತವ್ರಿಗೆ ತಿಳ್ ತಿಳುವಳಿಕೆ ಹೇಳಕ್ಕೋಸ್ಕರ ದೂರ ಕರ್ಕೊಂಡೋಗಿ ಅದು ಬಿಡೋದು.
ಹ್ಞೂ ಹೌದು ಹೌದು.
ಹಾಗಾಗಿ ಅದನ್ನೆಲ್ಲ ಬಿಡಿ. ನೀವು ಸಣ್ಣ ಸಣ್ಣ ವ್ಯಾಪಾರಗಳು ಮಾಡ್ಲಿಕ್ಕೆ, ಸಣ್ಣ ಸಣ್ಣ ಕಸುಬುಗಳು ಮಾಡ್ಲಿಕ್ಕೆ ನಮ್ಮ ನಿಗಮದಿಂದ ಆರ್ಥಿಕ ಯೋಜನೆಗಳಿದೆ.
ಹ್ಞೂ ಹ್ಞೂ
ನೀವು ಅರ್ಜಿ ಹಾಕ್ಬೇಕು.
ಹ್ಞೂ
ಅರ್ಜಿ ಹಾಕ್ಬಿಟ್ಟು ಆ ಅಲ್ಲಿ ಸಿಗ್ತಕ್ಕಂತ ಸೌಲಭ್ಯಗಳನ್ನ ನೀವು ಪಡ್ಕೊಂಡು ಸಣ್ಣ ಸಣ್ಣ ವ್ಯಾಪಾರಗಳನ್ನ ಮಾಡ್ಕೊಳ್ಳಿ, ಆಯ್ತಾ?
ಆಯ್ತು.
ಭಿಕ್ಷಾಟನೆ ಮಾಡೋದ್ ಬೇಡ, ಸಾಕು.
ಹಾಂ ಇಲ್ಲಮ್ಮ,
ನಿಮ್ಮ ನಿಮ್ಮ ಒಂದು ಜನರೇಷನ್ಗೆ ಬಿಟ್ಬಿಡಿ, ಅರ್ಥ ಆಯ್ತಾ?
ಹಂಗಲ್ಲಮ್ಮ, ಇವರು ನಮ್ಮ ಜ ಮಂದಿ ಒಳಗೆ ಕುಟುಂಬದವ್ರು ಅಂತ ಇವ್ರು ಒಬ್ರ ಕಲ್ತಾರ.
ಹ್ಮ್
ಆ ಅಮ್ಮ ಬಿಟ್ಟು ಕೊಡ್ಲಿಲ್ಲ ನಮ್ಮನ್ನ.
ಹ್ಮ್
ಬ್ಯಾರೆ ಸಣ್ಣ ಪುಟ್ಟ ವ್ಯಾಪಾರ
ಅಮ್ಮನ್ನ ಮನೆಯೊಳಗೆ ಇಟ್ಕೊಂಡು ಪೂಜೆ ಮಾಡಿ ಕೇಳಿ
ಮಾಡ್ತೀವಮ್ಮ, ಅದು ನಮ್ಮ ಧರ್ಮ. ಆಕಿನೂ ಕುಂದ್ರಸಂಗಿಲ್ಲ. ನಾವು ವರ್ಷದಾಗ ಒಂದು ತಿಂಗಳ ಆಕಿನ ತಗೊಂಡ್ ಅಡ್ಡಾಡ್ಬೇಕು ಅಂತದ್ರಾಗ.
ಅಡ್ಡಾಡಿ.
ಹ್ಞೂ ಆಕಿ ಅಡ್ಡಾಡಿದ್ರೆ ಶಾಂತ ಆಕ್ಕಳ, ಇಲ್ಲಾಂದ್ರೂ ನಮ್ಮನ್ನು ಬಿಡಂಗಿಲ್ಲ, ನಮ್ಮ ಮಕ್ಕಳು ಬಿಡಂಗಿಲ್ಲ.
ಆಯ್ತ್ ತಾಯಿ, ನೀವೇನ್ ಆಚಾರಗಳು ಅವಾಗ್ಲಿಂದ ಪದ್ಧತಿಗಳು ನಡ್ಸ್ಕೊಂಡ್ ಬಂದಿದ್ದೀರಾ ಅದನ್ ಬಿಡಿ ಅಂತ ನಾನು ಹೇಳೋದಿಲ್ಲ.
ಹ್ಮ್ ಹ್ಮ್
ಆದ್ರೆ ಊರಿಂದ ಊರ್ಗ್ ಹೋಗಿ ನಿಮ್ನ ಎತ್ತಕೊಂಡ್ ಬೇರೆ ಕಡೆ ಬಿಟ್ಬಿಡ್ತಾರಲ್ಲ, ಅದ್ ಮಾಡ್ಬೇಡಿ.
ಹ್ಮ್ ಹಂಗ ಹೊಂಟಾರಮ್ಮ. ಹ್ಮ್ ಹ್ಮ್ ಹೌದು.
ನಿಮ್ಮೂರಲ್ಲೇ ಎಲ್ಲ ತಿಳುವಳಿಕೆ ಇದೆ, ಎಲ್ಲರಿಗೂ ಗೊತ್ತಿದೆ ಇವ್ರ ಪದ್ಧತಿ ಅಂತ. ನಿಮ್ಮೂರಲ್ಲೇ ಓಡಾಡ್ಕೊಂಡು ಅಡ್ಡಾಡ್ಕೊಂಡು ನಿಮ್ ಮನೆಯಲ್ಲಿ ಇಟ್ಕೊಳ್ಳಿ ದೇವ್ರನ್ನ. ಆ ನೀವು ಊಟ ತಿಂಡಿ ಮಾಡೋದಕ್ಕೆ ತಿಂಗಳಿಗೆ ಎರಡ್ ಸಾವಿರ ಕೊಡ್ತೀವಿ, ಉಚಿತವಾಗಿ ಕರೆಂಟ್ ಕೊಡ್ತಾ ಇದೀವಿ, ಉಚಿತವಾಗಿ ನೀವ್ ಯಾವ್ದಾರ ದೇವಸ್ಥಾನಕ್ಕೆ ಹೋಗ್ಬೇಕು, ಕೂಲಿನಲ್ಲಿ ಮಾಡಕ್ ಹೋಗ್ಬೇಕು ಅಂತಂದ್ರೆ ಬಸ್ಗೆ ದುಡ್ಡು ಕಟ್ಟಂಗಿಲ್ಲ ಹೆಣ್ಮಕ್ಳು.
ಆಯ್ತಮ್ಮ. ಹೌದು. ಹ್ಮ್
ಹಾಗೇನೆ ಸರ್ಕಾರದಿಂದ ನಮ್ಮ ನಿಗಮದಿಂದ ಲೋನ್ಸ್ ಕೊಡ್ತೀವಿ, ಅಪ್ಲಿಕೇಶನ್ ಹಾಕೊಳ್ಳಿ.
ಹ್ಮ್
ಈಗ ಅಪ್ಲಿಕೇಶನ್ ಹಾಕಕ್ಕೆ ಸಮಯ ಮುಗ್ದೋಗಿದೆ, ಮುಂದಿನ ಸರಿನಾದ್ರೂ ಹಾಕಿ ಅದಕ್ಕೆಲ್ಲ ಸೌಲಭ್ಯಗಳನ್ನ ನಾವು ಕಲ್ಪಿಸ್ಕೊಡ್ತೀವಿ.
ಹೌದಮ್ಮ. ಹ್ಞೂ
ನಾವ್ ಇದೀವಿ ನಿಮ್ ಜೊತೆನಲ್ಲಿ.
ಆಯ್ತು
ಈಗ ಪಟ್ಟಿ ಮಾಡ್ತಾರೆ, ಆಯ್ತಾ? ನಿಮ್ ಮಕ್ಕಳಿಗೆಲ್ಲ ಸಪ್ರೇಟ್ ಆಗಿ ಭೂಮಿ ಕೊಟ್ಟು ಅವರಿಗೆ ಮನೆ ಕೊಡ್ಸೋಂತ ಸೌಲಭ್ಯ ಕೊಡುವಂತ ವ್ಯವಸ್ಥೆ ನಾವ್ ಮಾಡೋಣ, ಆಯ್ತಾ?
ಆಯ್ತು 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 ಆಯ್ತು.
ಸಾಲ ಮನೆ ಕಾಲು ಮುಕ್ತ.